ತಾವೆಲ್ಲ ಸೇರ್ಕೊಂಡು ಒಂದು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ದೀರಾ. ಬಂಜಾರ ಸಮುದಾಯಕ್ಕೆ ಬಹಳಷ್ಟು ಅನ್ಯಾಯ ಆಗಿದೆ ಅಂತ ತಾವೆಲ್ಲ ಹೋರಾಟ ಮಾಡ್ತಾ ಇದ್ದೀರಾ. ಈ ಹೋರಾಟದ ಉದ್ದೇಶ ಹೇಳಿ ಸರ್. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರೇ, ಸಚಿವರಾಗಿರ್ತಕ್ಕಂಥ ಮಹಾದೇವಪ್ಪ ಅವರೇ, ಆಂಜನೇಯ ಅವರಿಗೆ ತಮ್ಮ ಸಮಸ್ಯೆ, ಮನವಿ, ಬೇಡಿಕೆ, ಎಕ್ಸಾಕ್ಟ್ ಸಮಸ್ಯೆ ಹೇಳಿ ಸರ್.
ಇವತ್ತು ಬಂಜಾರ ಸಮುದಾಯ ಕರ್ನಾಟಕದಲ್ಲಿ 30 ಲಕ್ಷ ಜನಸಂಖ್ಯೆ ಇದೆ. ನಾಚಿಕೆ ಆಗ್ಬೇಕು. ಬಂಜಾರ ಸಮುದಾಯದ ಯುವಕರು ಇಡೀ ಕರ್ನಾಟಕದಲ್ಲಿ ಹೋರಾಟ ಮಾಡಬೇಕು. ಮೀಸಲಾತಿ ಕೇಳೋದಲ್ಲ, ಕಿತ್ಕೊಬೇಕು. ಇಡೀ ಕರ್ನಾಟಕ ಬೆಂಕಿ ಹಚ್ಬೇಕು, ಅಲ್ಲಲ್ಲಿ ಹೋರಾಟ ನಡಿಬೇಕು. ಯುವಕರೇ, ನೀವು ಬರೇ ಇಷ್ಟು ಜನ ಹೋರಾಟ ಮಾಡೋದಲ್ಲ. ಇವತ್ತು ನಾವು ಫೇಲ್ಯೂರ್ ಆಗಿದ್ದೇವೆ, ವಿಧಾನಸೌಧಕ್ಕೆ ನುಗ್ಗಕ್ಕಾಗಿಲ್ಲ ಅಂದ್ರೆ ನಮ್ಮಲ್ಲಿ ತಾಕತ್ ಕಮ್ಮಿ ಆಗಿದೆ. ನಾವು ನಾಯಕರು ಎದ್ದೇಳಬೇಕು, ಗುಡುಗ್ಬೇಕು, ಸಿಡಿಲ್ಬೇಕು, ಮುಖ್ಯಮಂತ್ರಿ ಚಡ್ಡಿನ ಅರ್ಧ ಹಾಕ್ಬೇಕು, ಕಿತ್ಕೋಬೇಕು, ಮುಖ್ಯಮಂತ್ರಿ ಕಚೇರಿಗೆ ನುಗ್ಬೇಕು, ವಿಧಾನಸೌಧಕ್ಕೆ ನುಗ್ಬೇಕು. ಇದೆಲ್ಲ ಹೋರಾಟ. ಹೊಡಿಬೇಕಂದ್ರೆ ಹೊಡಿಬೇಕು, ಏಕಬಾರ್ದು, ವಿಧಾನಸೌಧ ಹೊಡಿಬೇಕು, ಆಗ್ಲೇ ನಮ್ಗೆ ನ್ಯಾಯ ಸಿಗುತ್ತೆ.
ಸರ್, ಒಂದೇ ಒಂದು, ತಾವು ಮೊನ್ನೆ ಮೊನ್ನೆ ಏನ್ ಮಾಡಿದೀರಾ, ಈ ರಸ್ತೆ ಗುಂಡಿಗಳಲ್ಲಿ ಅಲ್ಲಿ ಒಂದೇ ಒಂದು ಸಿಂಪಲ್ ಆಗಿ ಬಟ್ಟೆ ಹಾಕೊಂಡು ಊರು ಸೇವೆ ಮಾಡಿದೀರಾ. ಇದೆಲ್ಲ ಮಾಡ್ಬೇಕಾ ಸರ್?
ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂದ್ರೆ ಒಂಚೂರು ಬಟ್ಟೆ ಇಲ್ಲದೆ ಬೆತ್ತಲೆ ಮೆರವಣಿಗೆ ಮುಖ್ಯಮಂತ್ರಿ ಮುಂದೆ ಮಾಡ್ಬೇಕಾಗ್ತದೆ. ಯಾಕೆ ಅಂದ್ರೆ ಅಯೋಗ್ಯರು, ಮುಟ್ಟಾಳರು ಇವರು. ಮುಖ್ಯಮಂತ್ರಿ, ಶ್ರೀಯುತ ಮುಖ್ಯಮಂತ್ರಿ ಅಂತೇವೆ ನಾವು. ಇವ್ರಿಗೆ ಏನಾದ್ರೂ ಕಿಂಚಿತ್ತು ಮಾನ ಮರ್ಯಾದೆ ಇದ್ದಿದ್ರೆ ಇವತ್ತು ಬಿಡ್ರಿ, ಬಿಜೆಪಿ ಶಾಸಕರು, ಸಚಿವರು ಅವ್ರು ತಗೊಂಬೇಡಿ, ತಗೊಳ್ಳಿ. ಜನರು ಬಂದಿಲ್ವೋ, ಸೇರಿಲ್ವೋ, ಹೋರಾಟ ಮಾಡಿಲ್ವೋ? ಅಯೋಗ್ಯ ರಾಜಕಾರಣಿಗಳು ಅನ್ಬೇಕಿದೆ ಇವತ್ತು, ಮುಟ್ಟಾಳ ರಾಜಕಾರಣಿಗಳು ಅನ್ಬೇಕಿದೆ. ಯಾಕೆ ಅಂದ್ರೆ ನಾವು ನ್ಯಾಯಯುತವಾಗಿ ಹೋರಾಟ ಮಾಡಿದ್ರೆ ಅರೆಸ್ಟ್ ಮಾಡಿಸ್ತೀರಿ, ಬಂಧನ ಮಾಡ್ತೀರಿ. ನ್ಯಾಯಕ್ಕೆ, ಹೋರಾಟಕ್ಕೆ ಬೆಲೆ ಕೊಟ್ಟಿಲ್ಲ. ಅದರಿಂದ 30 ಲಕ್ಷ ಜನ ಏನು ನಾವು ಬಂಜಾರ ಸಮುದಾಯ ಇದೆ, ನುಗ್ಬೇಕು, ಚಡ್ಡಿನ ಕೀಳ್ಬೇಕು, ಆಗ್ಲೇ ನ್ಯಾಯ ಸಿಗುತ್ತೆ.
ಶಿವಕುಮಾರ್ ನಾಯಕ್ ಅವರೇ, ಸರ್, ಒಂದೇ ಒಂದು ಪ್ರಶ್ನೆಯನ್ನ ಮನವಿ. ಶಿವಕುಮಾರ್ ನಾಯಕ್ ಅವರ ಹತ್ರ ಒಂದೇ ಒಂದು ಬೇಡಿಕೆ ನಾವು ಇಟ್ಟ, ನಾವೇ ಬೇಡಿಕೆ ಇಡ್ತೇವೆ. ನಾವು ಅವಾಗಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀರಾ, ನಿರಂತರ ಹೋರಾಟ ಮಾಡ್ತೀರಾ. ರಾಜ್ಯ ರಾಜಕಾರಣಕ್ಕೆ ಬರ್ಬೇಕು ಅಂತ ನಾವು ಹೇಳ್ತೀವಿ. ಅದ್ರ ಬಗ್ಗೆ ತಮ್ಮ ನಿಲುವು ಈಗಲೇ ಹೇಳಿ, ಯಾವಾಗಲೂ ಹೇಳ್ಬೇಡಿ.
ಇಲ್ಲ, ಇವರೆಲ್ಲ ಜನ ಅಯೋಗ್ಯರು, ಮುಟ್ಟಾಳರುಗಳು, ಜನ ಸರಿ ಇಲ್ಲ, ಜನ ಕಾಸ್ಗೋಸ್ಕರ ಮಾರ್ಕೊಳ್ಳೋರು, ಕಳ್ಳನ್ ಮಕ್ಳಿಗೆ ಆಡ್ಸೋಂತ ಜನರ ಮುಂದೆ ನಾವು ಗೆಲ್ಲಕ್ಕಾಗಲ್ಲ, ನಾವು ರಾಜಕಾರಣ ಮಾಡಕ್ಕಾಗಲ್ಲ. ನ್ಯಾಯಯುತವಾಗಿ ಹೋರಾಟ ಮಾಡೋರ್ಗೆ ಈ ಲೋಫರ್ ಜನ, ಈ ಅಯೋಗ್ಯ ಜನ, ಈ ಮುಟ್ಟಾಳ್ರ ಜನ ಇವತ್ತು ಆರ್ಸ್ ಕಳ್ಸಿರೋದು ದುಡ್ಡಿಗಾಗಿ ಮಾರ್ಕೊಂಡು. ಅದಕ್ಕೆ ಇವತ್ತು ಬರೇ ಕೇವಲ 25,000, 50,000 ಜನ ಮಾತ್ರ ಇವತ್ತು ಪ್ರಶ್ನೆ ಮಾಡ್ಬೇಕಾ? 30 ಲಕ್ಷ ಜನ ಯಾಕೆ ಪ್ರಶ್ನೆ ಮಾಡ್ತಾರೋ ಅಂದ್ರೆ ಮಾರ್ಕೊಂಡಿದ್ದಾರೆ, ಗ್ಯಾರಂಟಿಗೆ ಮಾರ್ಕೊಂಡಿದ್ದಾರೆ. ಅವ್ರಿಗೆ ಗುಮಾಸ್ತ ಅವ್ರಿಗೆ ಗುಲಾಮರಾಗಿ ಬದುಕ್ತಾ ಇದಾರೆ. ನುಗ್ಬೇಕು, ಹೊಡಿಬೇಕಂದ್ರೆ ಹೊಡಿಬೇಕು, ಎಲ್ಲ ಸುಟ್ಟಾಕ್ಬೇಕು. ಆಗ್ಲೇ ಈ ರಾಜಕಾರಣಿಗಳು ದಪ್ಪ ಚರ್ಮದ ಇವ್ರ ಮೈ ಏನಿದೆ ಅವ್ರು ಬಗ್ಗೋದು.